ನಾನು ನಮ್ಮ ಇನ್ನೊಂದು ತಾತನ ಹತ್ರ ಹೋಗ್ತಿದ್ದೇನೆ. ಅಲ್ಲಿ ಇನ್ನೊಂದು ತಾತ ಇದ್ದಾರೆ ಅಲ್ಲಿ. ಬನ್ನಿ ಹೋಗುವ. ನೋಡಿ, ಇಲ್ಲಿ ಇನ್ನೊಂದು ತಾತನ ಮನೆ ಫುಲ್ ಕಂಪ್ಲೀಟ್ ಆಗಲಿಲ್ಲ. ಇನ್ನು ಸಣ್ಣ ತಾತ ಮನೆ ಬರ್ತದೆ. ನಾನು ತೋರಿಸ್ತೇನೆ ನಿಮಗೆಲ್ಲ. ನೋಡಿ ನೋಡಿ, ಅಲ್ಲಿ ಚಿಕ್ಕ ಇನ್ನೊಂದು ತಾತಂದು ಕಾಣೋದು ಮನೆ. ನೋಡಿ, ಮಣ್ಣಲ್ಲಿ ಮಾಡಿದ ಮೆಟ್ಟಲು. ಅಲ್ಲಿ ನೋಡಿ, ನನ್ನ ಅಪ್ಪ ಹೋಗ್ತಿದ್ದಾರೆ ಒಳ್ಳೆ. ಅಯ್ಯೋ, ಸುತ್ತಲೂ ಕಾಡು. ಇಲ್ಲಿ ನೋಡಲಿಕ್ಕೆ ಚಂದ ಉಂಟು. ನೋಡಿ, ಎಷ್ಟು ಇದು ಗಿಡಗಳ ಮರ ಎಲ್ಲ ಉಂಟಂತ. ಚಂದ ಉಂಟು, ಚಂದ ಉಂಟಲ್ಲ. ಅಲ್ಲಿ ನೋಡಿ, ರಬ್ಬರ್ ಗಿಡ ಎಲ್ಲ. ತಾತ ಇವೆಲ್ಲವನ್ನು ಬಿಚ್ಚಿಟ್ಟಿದ್ದಾರೆ. ಅದರಲ್ಲಿ ನಾವು ಆಟ ಆಡ್ತಿದ್ದೇವೆ. ಇಲ್ಲಿ ನೋಡಿ, ಊಟದ ಟೇಬಲ್. ಅಲ್ಲಿ ಕಿಚನ್, ದೇವರ ಹಾಲ್, ಮತ್ತು ಇದು ಹಾಲ್. ಇದು ಇನ್ನೊಂದು ತಾತಂದು ಮನೆ, ಕಂಪ್ಲೀಟ್ ಆಗಲಿಲ್ಲ ಸರಿ. ಬನ್ನಿ, ನಾವು ತೋಟ ನೋಡುವ. ಇಲ್ಲಿ ನೋಡಿ, ಎಷ್ಟು ಮರ ಉಂಟಲ್ಲ. ಇದೆಲ್ಲ ಅಡಿಕೆ ಮರಗಳು, ತುಂಬ ಉಂಟಲ್ಲ. ಅಲ್ಲಿ ಒಂದು ಚೋಡಿ ಉಂಟು ಕೂಡ. ಇಲ್ಲಿ ನೋಡಿ, ಪುಟ್ಟ ಕರು ಚಂದ ಉಂಟಲ್ಲ. ಇಲ್ಲಿ ದೊಡ್ಡದು ಮಸ್ತ್ ಉಂಟು. ಇಲ್ಲಿ ನೋಡಿ ಚೋಡು, ನಾನು ಆಗ ಹೇಳಿದೆಲ್ಲ ಅದೇ. ಇದು ನೋಡಿ, ಅದೊಂದು ಇದು ಬರ್ತದಲ್ಲ, ಅದರಲ್ಲಿ ನೀರೇ ನಿಲ್ಲುತ್ತಾ ಇರ್ತದೆ ಅದು. ಇಲ್ಲಿ ನೋಡಿ, ಇನ್ನೂ ದೊಡ್ಡ ನೀರೆಲ್ಲ ಉಂಟು ಅದರಲ್ಲಿ. ಇಲ್ಲಿ ನೋಡಿ ತೋಟ. ಅಲ್ಲಿ ಇದು ತುಂಬ ನೀರು ಅಲ್ಲಿ ಉಂಟಲ್ಲ, ಎಷ್ಟು ಉಂಟಲ್ಲ ನೀರು. ಅದರಲ್ಲಿ ಏಡಿ ಸಹ ಇರ್ಬೋದು, ಕಾಣಲಿಕ್ಕಿಲ್ಲ ನೋಡಲಿಕ್ಕೆ.
ಅಷ್ಟು ನೀರಿತ್ತು ಎಲ್ಲಿ ನೋಡಿಲ್ಲ.
ನೋಡಿ ಪಾಪು, ಚಿಕ್ಕ ಪಾಪು ಒಂದೇ ಇರುವುದು ಅದರಲ್ಲಿ. ಹೋಗಲಿಕ್ಕೆಲ್ಲ ಭಯ ಆಗ್ತದೆ. ಒಂದೇ ಮರವನ್ನು ಕಡ್ದು ಹಾಕಿದ್ದು. ಮತ್ತು ಅದು ಆ ಥರ ಲೈನ್ ಮಾಡಿದ್ದು, ಜಾರಬಾರ್ದಂತ ಲೈನ್ ಮಾಡಿಟ್ಟಿದ್ದಾರೆ. ನೋಡಿ, ಎಷ್ಟು ಉಂಟಲ್ಲ ನೀರು.
ಅದು ನೋಡಿ ತೋಟ, ಇದು ನನ್ನ ಅವ್ವನ ತೋಟ. ಅಲ್ಲಿ ಅಲ್ಲಿ ಒಳ್ಳೆ ಮೆಣಸು ಗಿಡ ಸಹ ಉಂಟಲ್ಲ, ಎಷ್ಟುಂಟು ಒಳ್ಳೆ ಮೆಣಸು ಗಿಡ ನೋಡಿ. ಅಲ್ಲಿ ಅಲ್ಲಿ ನೋಡಿ ಚೋಡು. ಇದು ಮಳೆ ಬರುವಾಗ ಮೇಲೆ ಅದು ಬರ್ತದೆ ಚೋಡು. ಇದು ಪಾಪು, ಕಲೆಗೆದು ಮೊದಲಿನ ಪಾಪು. ಅದು ಕುಂಬ ಆಗಿದೆ ಕೂಡ. ನೋಡಿ ಅಲ್ಲಿ ತುಂಬ ನೀರು ಬರ್ತುಂಟಲ್ಲ, ನೋಡಿ ಎಷ್ಟು ಉಂಟು ನೀರು. ಪೇಟೆಯಲ್ಲಿ ಬೋರಲ್ಲ, ಹಳ್ಳಿಯಲ್ಲಿ ಇದ್ದಿದ್ದು ಇದು ತುಂಬ ಇದಾಗ್ತದೆ. ಇದನ್ನು ನೋಡುವಾಗ ಖುಷಿ ಆಗ್ತದೆ ನನಗೆ. ಏಡಿ ಹಿಡಿಬೇಕಂತ ಆಗ್ತದೆ ಕೂಡ. ನೀರಿಗೆ ಇಲ್ಲಿ ಕಾಸಾಗ್ತದೆ, ಆದರೆ ಅಮ್ಮ ಬಿಡುವುದಿಲ್ಲ, ಜ್ವರ ಬರ್ತದೆ ಅಂತ. ಸಾಕಿನ್ನು ಮನೆಗೆ ಹೋಗುವ. ಹೋಗೋಣ ಬನ್ನಿ ಮನೆಗೆ, ಹೋಗೋಣ ಹೋಗೋಣ ಮನೆಗೆ ಹೋಗೋಣ. ಇವತ್ತು ನಾವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ತಿದ್ದೇವೆ. ಇವತ್ತು ಅಷ್ಟಮಿ ಕೂಡ, ಹಾಗೆ ಹೋಗುದು. ಅದು ಈಗ ಮಳೆಗಾಲ ಅಲ್ಲ, ಹಾಗೆ ಜನ ಕಮ್ಮಿ ಇರುವರಾಗಿರ್ಬೇಕು. ನೋಡಿ ದೇವಸ್ಥಾನದ ದ್ವಾರ ಕಾಣುದು ಎಷ್ಟು ಚಂದ ಉಂಟಲ್ಲ. ಮಳೆ ಬರ್ತುಂಟು, ಮೋಡ ಸಹ ಉಂಟು, ಹನಿ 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 ಹಾಕ್ತುಂಟು ಮಳೆ. ಇನ್ನು ಜೋರು ಬರ್ಬೋದು. ಇವತ್ತು ರೋಡೆಲ್ಲ ಖಾಲಿ ಕಾಣ್ತುಂಟು, ಸ್ವಲ್ಪ ಎಲ್ಲ ವೆಹಿಕಲ್ಸ್ ಉಂಟು. ನಾವು ಫಸ್ಟಿಗೆ ದೇವಿ ದೇವಸ್ಥಾನಕ್ಕೆ ಹೋಗುವ. ಅಲ್ಲಿ ಹತ್ರ ಗಣಪತಿ ದೇವಸ್ಥಾನ ಉಂಟು, ಅಲ್ಲಿಗೆ ಹೋಗಿ ಬರುವ ಮತ್ತೆ.
ನೋಡಿ
ಅಲ್ಲಿ ಬಂತು, ಇನ್ನು ಸ್ವಲ್ಪ ಹೋದ್ರೆ ಆಯಿತು. ಕೃಷ್ಣ ಪೀಠ ಬಂತು ದೇವಸ್ಥಾನ ನೋಡಿ. ಇವತ್ತು ಆರಾಮದಲ್ಲಿ ಬರ್ಬೋದು, ಜನ ಯಾರು ಸಹ ಇಲ್ಲ, ಕಮ್ಮಿ ಇರುವುದು ಕೂಡ. ಅಲ್ಲಿ ನೋಡಿ ಪಾರಿವಾಳ ಮೂರುಂಟಲ್ಲ. ಕೈ ಮುಗ್ದೆಲ್ಲ ಆಯಿತು, ಇನ್ನು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗುವ.
ಇಲ್ಲಿ ಹತ್ರದಲ್ಲಿ ಕಾಶಿ ಗಣಪತಿ ದೇವಸ್ಥಾನ ಉಂಟು. ನಾವು ದೇವಸ್ಥಾನಕ್ಕೆ ಎತ್ತಿದ್ವಿ. ಅಲ್ಲಿ ದೇವಸ್ಥಾನ ಕಾಣ್ತುಂಟಲ್ಲ, ಅದರ ಹಿಂದೆ ಬೆಟ್ಟ ಸಹ ಕಾಣ್ತುಂಟು. ಅಲ್ಲಿ ನೋಡಿ, ಅಂಗಡಿ ತುಂಬ ಉಂಟು. ಅಲ್ಲಿ ಅವ್ವ ಹೋಗ್ತಿದ್ದಾರೆ. ಅಲ್ಲಿ ನೋಡಿ ದನ. ಅಲ್ಲಿ ನೋಡಿ, ಹತ್ರ ಬಂದ್ವಿ ನಾವು. ಚಂದ ಉಂಟಲ್ಲ? ಜನ ಕಮ್ಮಿ ಇದ್ದಾರೆ, ಅಂಗಡಿ ಸುಮಾರುಂಟು. ಎಲ್ಲಿ ನೋಡಿದ್ರು ದನಗಳೇ ಇರುದು. ನಾವು ಆದಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗ್ತಿದ್ದೇವೆ ಈಗ. ಇದು ಅಂಗಡಿಯಲ್ಲಿ ಗರಂ ಮಸಾಲೆಗಳು ಎಷ್ಟುಂಟಲ್ಲ. ನಾವು ಊಟ ಮಾಡುವಂತ ಅನ್ಕೊಂಡಿದ್ವಿ, ಆದ್ರೆ ಇವತ್ತು ಸಜ್ಜಿಗೆ ಮತ್ತೆ ಇದು ಅವಲಕ್ಕಿ.
ಅಷ್ಟಮಿ ಇದ್ದ ಕಾರಣ.
ಅಷ್ಟಮಿ ಇದ್ದ ಕಾರಣ ಹಾಗೆ. ಅಲ್ಲಿ ನೋಡಿ ದೇವಸ್ಥಾನ.
ಶಿವ ಅವರಲ್ಲಿ ಕಾಯ್ತಾ ಇದ್ದಾರೆ.
ಓಕೆ, ಬಾಯ್. ನಾವಿನ್ನು ಮನೆಗೆ ಹೋಗ್ತಿದ್ದೇವೆ.
ಗೋಪುರದ ಬಳಿ ಬರಬೇಕು ನಿಮಗಾಗಿ.